ಸರ್, ಮತ್ತೆ ಕಾರ್ಯಕ್ರಮ ನಿಗದಿ ಆಗಿದೆ.
ಹೌದು,
ಕಳೆದ ಬಾರಿ ನಿಗದಿಯಾದ ಕಾರ್ಯಕ್ರಮದಲ್ಲಿ ತಮ್ಮನ್ನ ಉಸ್ತುವಾರಿ ಸಚಿವರ ಕಡೆಗಣಿಸಿದ್ರು ಅಂತ ಒಂದು ಆರೋಪ ಕಡೆಗಣಿಸಿದ್ರು ಅಂತ ಈಗ ತಮ್ಮನ್ನ ವಿಶ್ವಾಸ ತೆಗೆದುಕೊಳ್ಳುವಂತ ಕೆಲಸ ಆಗ್ತಿದೆ.
ಹಾಂ,
ಇದನ್ನ ಏನಂತ ಹೇಳ್ತೀರಿ
ಸರ್, ಕಳೆದ ಬಾರಿ ತಮ್ಮನ್ನು ಸೈಡ್ ಲೈನ್ ಮಾಡಿದ್ರು, ಅದಕ್ಕಾಗಿ ಇವತ್ತು ಫ್ರಂಟ್ ಲೈನ್ ಕರ್ಕೊಂಡ್ ಬಂದ್ರ ಸರ್?
ಇಲ್ಲ, ಅವಾಗೂ ಸೈಡ್ ಲೈನ್ ಇಲ್ಲ, ಇವಾಗೂ ಅವಾಗೂ ಸೈಡ್ ಲೈನ್ ಇಲ್ಲ, ಇವಾಗೂ ಸೈಡ್ ಲೈನ್ ಇಲ್ಲ. ಅವಾಗ ಕೂಡ ನಾವು ಭಾಗವಹಿಸಿದ್ದೀವಿ. ಸೊ ಅದು ಬೆಳಗಾವದಲ್ಲಿರೋದು, ನಾವು ಅಲ್ಲಿದ್ದೀವಿ. ಅಧ್ಯಕ್ಷ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು. ಸೊ ಈಗ ಮುಂದುವರೆದ ಭಾಗ ಅಷ್ಟೇ ಅದು. ಈಗಾಗಲೇ ಅರ್ಧಕ್ಕೆ ನಿಂತ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ವಿ. ಸೊ ಅದನ್ನು ಈಗಾಗಲೇ ಬ್ರೀಫ್ ಮುಂಚೆ ಕೂಡ ಮಾಡಿದ್ರು, ಅದನ್ನೇ ಈಗ ಬ್ರೀಫ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಈಗ ಎಲ್ಲಿ ನಿಂತಿತ್ತು ಅಲ್ಲಿಂದ ಒನ್ ಡೇ ಕಾರ್ಯಕ್ರಮ ಕಂಟಿನ್ಯೂ ಮಾಡ್ತದೆ ಅಷ್ಟೇ. ಇದರಲ್ಲಿ ಯಾರನ್ನು ಕಡೆಗಣಿಸೋದು, ಹೆಚ್ಚು ಕಡಿಮೆ ಮಾಡೋದು ಇಲ್ಲವೇ ಇಲ್ಲ.
ಸರ್, ಲೈಟಿಂಗ್ಸ್ ಎಲ್ಲ ಹಾಗೆ ಇರ್ತದೆ ಸರ್.
ಇಲ್ಲ, ಲೈಟಿಂಗ್ ಅವಾಗೇ ತೆಗೆದಿಲ್ಲ, ಲೈಟಿಂಗ್ ಅವಾಗೇ ರಿಮೂವ್ ಆಗಿದೆ. ಯಾವಾಗ ತೀರ್ಕೊಂಡ್ರು ಅವಾಗೇ ರಿಮೂವ್ ಮಾಡಿದ್ವಿ.
ಸರ್, ಈಗ ನಿಮ್ಗೆ ಏನ್ ಜವಾಬ್ದಾರಿ ಬೀಳುತ್ತೆ ಸರ್?
ಕೆ ರಾಜಣ್ಣ ಅವರು ಅದನ್ನ ಸ್ಟಾಪ್ ರದ್ದು ಮಾಡಿದ್ದು ದಲಿತ ವಿರೋಧಿ ಅನ್ನುವಂಥ ಪದ ಬಳಕೆ ಮಾಡಿದ್ದಾರೆ.
ಹಾಂ, ಇಲ್ಲ, ಅದ್ರ ಬಗ್ಗೆ ಇಲ್ಲ, ಪ್ರಶ್ನೆ ಇಲ್ಲ. ದಲಿತರನ್ನು ಪ್ರಶ್ನೆ ಬರೋದಿಲ್ಲ. ಇದು ಪಕ್ಷದಲ್ಲಿದ್ದೀವಿ ನಾವು. ಸೊ ನಮ್ಮ ಬೆಳಗ್ಗೆ ಕೂಡ ಹೇಳಿದ್ದೀನಲ್ಲ, ಮತ್ತೆ ಸಭೆ ಮಾಡ್ಬೇಕಾದ್ರೆ ಪರ್ಮಿಷನ್ ತೊಗೊಂಡು ಮಾಡ್ರಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದೀನಿ. ಅಧ್ಯಕ್ಷರು AICC ಅನುಮತಿ ಪಡೆದು ಮಾಡಿದ್ರೆ ಅದ್ರಲ್ಲಿ ಏನು ಸಮಸ್ಯೆ ಏನಾಗೋಲ್ಲ. ಏನೊಂದು ವಾರ ಮುಂದೆ ಹೋಗ್ಬೋದು ಅಷ್ಟೇ. ಅನುಮತಿ ತೊಗೊಂಡು ಮಾಡಿದ್ರೆ ಒಳ್ಳೇದ.
ತರಾತುರಿ ಆಗ್ತಾ ಇರೋದ್ರಿಂದ ಏನಾದ್ರೂ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಏನಾದ್ರು ಸಮಸ್ಯೆ ಆಗ್ತಿದೆ
ಕಾಂಗ್ರೆಸ್ ಉಳಿದಿದ್ಯಾ ಅಂತ ಪಾರ್ಟಿಲಿ?
ಯಾವ್ದ್ರ ಇಲ್ಲ, ಇದು ಬರೀ ಪಬ್ಲಿಕ್ ಫಂಕ್ಷನ್ ಅಷ್ಟೇ.
ಬೆಳಗಾವಿ?
ಗಾಂಧಿ ಸ್ಟ್ಯಾಚ್ಯೂ ಓಪನ್ ಮಾಡೋದು ಎರಡೇ ಕಾರ್ಯಕ್ರಮ.
ಇಲ್ಲ ಸರ್, ಬೆಳಿಗ್ಗೆ 10:30 ತನಕ ಸರ್ಕಾರಿ ಕಾರ್ಯಕ್ರಮ, ನಂತರ 12 ನಂತರ ಪಕ್ಷದಲ್ಲ.
ಹೌದು, ಒಂದೇ ಕಾರ್ಯಕ್ರಮ. ಸಾಯಂಕಾಲ CLP ಇದೆ. ಸೊ ಹೀಗಾಗಿ ಸಾಕಷ್ಟು ಸಮಯ ಇದೆ, ಮಾಡ್ತೀವಿ, ಏನಂತ ತೊಂದರೆ ಏನಾಗೋಲ್ಲ.
ಸರ್, ಯಾಕೋ ಇವತ್ತು ಸುದ್ದಿಗೋಷ್ಠಿಯಲ್ಲಿ ತುಂಬಾ ಬೇಸರದಿಂದ ಕೂತಿದ್ದವ್ರೆ ಸರ್ ದೂರ.
ಸರ್? ಸರ್, ತಮ್ಮ ನಿವಾಸದಲ್ಲಿ ಆದಂತ ಡಿನ್ನರ್ ಊಟ, ಅದಕ್ಕೆ ಪೂರಕವಾಗಿ ಹೇಳ್ತೀರಪ್ಪ, ಡಿನ್ನರ್ ಊಟದಿಂದ ಉದ್ಭವಿಸಿದ ಸಮಸ್ಯೆಗಳು ಬೇರೆ ಬೇರೆ ಸ್ವರೂಪ ಪಡ್ಕೊತಾ ಇದ್ದಾವೆ.
ಇರೋಣ, ಒಂದ್ ನಿಮಿಷ ಅಣ್ಣ, ಮಾತಾಡಿ ಬಿಡೋಣ.
ಹಾಗೆ ಅದು ಹಾಗೆ ಒಂದು ಕಲರ್ ಬಂದರೆ 7 ಕಲರ್ ಬಂದೇ ಬರ್ತದೆ. ಬಿಲ್ಲು ಬಾಣ ಇದ್ದಂಗೆ ಅದು ಹಾಗೆ 7 ಕಲರ್ ಬಂದೇ ಬರ್ತದೆ.
ಏಳು ಬಣ್ಣ ತಿರುಗುತ್ತೆ ಸರ್, ಏಳು ಬಣ್ಣ ಮಾರ್ಪಾಟಾಗುತ್ತೆ.
ಅದು
ಇರ್ರಿ.
7 ಕಲರ್ ಆಗಿ ಮಾರ್ಪಾಟಾಯ್ತು. ಬಿಲ್ಲು ಬಾಣ ಬಂದಂಗೆ ಕಾಮನ್ ಬಿಲ್ ಅಂತೀವಿ ನಾವು. ಒಂದು ಕಲರ್ ಹೋದ್ರೆ ಆ ಥರ ಆಗುತ್ತೆ, ರಾಜಕೀಯ ಆಗಿ ಆಗುತ್ತೆ. ಸೊ ಈಗ ಅಲ್ಲಿ ನಾವು ಸ್ಪಷ್ಟಪಡಿಸಿದೀವಿ, ಅಧ್ಯಕ್ಷ ಕೂಡ ಹೇಳಿದ್ದಾರೆ ಡಿನ್ನರ್ ಪಾರ್ಟಿ ಮಾಡಿದ್ರೆ ಏನು ತೊಂದರೆ ಅಂತ ಅವರೇ ಪ್ರಶ್ನೆ ಮಾಡಿದ್ದಾರೆ. ಸೊ ಅದನ್ನು ನಾವು ರಾಜಕೀಯವಾಗಿ ಬಳಸೋದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಏಳು ಕಲರ್ ಬಿಂಬಿಸಕ್ಕೆ ಅವಕಾಶ ಇದೆಯಾ ಅಂತ ಈ ಪಾರ್ಟಿಲಿ?
ಇಲ್ಲ, ನಾವು ಮಾಡೋದು ಒಂದೇ ಕಲರು, ಅದು 7 ಆಗುತ್ತೆ, ನಾವೇನು ಮಾಡೋದು? ನಾವು ಕಲರ್ ಒಂದೇ ಹೇಳ್ತೀವಿ, ಅದು 7 ಕಲರ್ ಆಗಿ ಬಿಂಬಿತವಾಗ್ತದೆ, ನಾವೇನು ಮಾಡ್ಲಿಕ್ಕಾಗುತ್ತೆ?
ಯಾಕಂದ್ರೆ ಪಕ್ಷದ ನಾಯಕರುಗಳು ಅಥವಾ ಏನ್ ಸುರ್ಜೇವಾಲಾ ಅವರು ಈ ಸಭೆ ಮಾಡಬೇಡಿ ಅಂತ ನಿರ್ದೇಶನ ಕೊಡ್ತಾರೆ ಅಂತಂದ್ರೆ ಅವ್ರಿಗೆ ಯಾವ್ದೋ ಈಗ ಏಳು ಕಲರ್ ಯಾವ್ದೋ ಒಂದು ಕಲರ್ ಚೆನ್ನಾಗಿ ಫೋಕಸ್ ಆಗಿರ್ಬೇಕು ಅವ್ರಿಗೆ.
ಅದೇ ನಾ ಹೇಳಿದ್ರೆ ಅದೇ ಪರ್ಮಿಷನ್ ಒಂದು ಮಾಡೋಣ ಅಂತ ಹೇಳಿದೆ ನಾನು. ಪರಮೇಶ್ವರ್ ಅವರು ಅವರ ಪರವಾನಗಿ ತೊಗೊಂಡು ಮಾಡಲಿಕ್ಕೆ ತೊಂದರೆ ಇಲ್ಲ. ಏನೋ ಒಂದು ವಾರ ಮುಂದೆ ಹೋಗ್ಬೋದು, 15 ದಿವಸ ಮುಂದೆ ಹೋಗ್ಬೋದು.
ಸೊ ಅವರಿಂದ ಅನುಮತಿ ಪಡೆದ್ರೆ ಯಾವುದು ಗೊಂದಲ ಇರಲ್ಲ, ಯಾರು ಟೀಕೆ ಟಿಪ್ಪಣಿಗೆ ಗೊಂದಲ ಇರಲ್ಲ. ಪರ್ಮಿಷನ್ ಒಂದು ಮಾಡೋಣ, ಏನು ಅದ್ರಲ್ಲಿ ಏನಿದೆ ಅಂತ.
ನೀವು ಈ ನಿಮ್ಮ ಡಿನ್ನರ್ ಮೀಟಿಂಗ್ DK Shivakumar ಕರೆದೇ ಇರೋ ಸಮಸ್ಯೆ ಕಾರಣ ಅಥವಾ ಅವ್ರನ್ನ ಎಷ್ಟು ಅವ್ರನ್ನು ಕರೆದು ಬಿಟ್ಟರೆ ಸಮಸ್ಯೆ ತಪ್ಪತ್ತ?
ಪ್ಯಾಚ್ ವರ್ಕ್ ಮಾಡ್ಬೇಕಾದ್ರೆ ಅವ್ರನ್ನ ಕರೀಲೇಬೇಕು, ಮುಂದಿನ ಸಲ ಅವ್ರನ್ನ ಕರಿತೀವಿ.
ಸರ್, ಸತೀಶ್ ಜಾರಕಿಹೊಳಿ ಜವಾಬ್ದಾರಿ ಏನು ಸರ್?
ಪ್ಯಾಚಪ್ ಆಗಿದೆ.
ನಾಳಿನ 21ನೇ ಕಾರ್ಯಕ್ರಮದಲ್ಲಿ ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ?
ಹಿಂದೆ ಏನಿತ್ತು ಅದೇ ಮುಂದುವರಿತಾ ಇದೆ.
ನಮಗೆ ಗೊತ್ತಿಲ್ಲ ಸರ್, ಹಿಂದೆ ಏನಿತ್ತು ಅಂತ ಗೊತ್ತಿಲ್ಲ, ನೀವು ಹೇಳ್ಬೇಕು.
ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ.
ಹಾ ಸರ್.
ನಮ್ಮದು ಮೇಡಮ್ ಅವರು ಜವಾಬ್ದಾರಿ ಜಾಸ್ತಿ ಇದೆ. ಜನವನ್ನ ನಾವು ಕೂಡಿಸ್ಬೇಕಾದ ಜವಾಬ್ದಾರಿ ಈಗಾಗಲೇ ಕೊಟ್ಟಿದ್ರು, ಅದನ್ನೇ ನಾವು ಈಗ ಮುಂದುವರಿಸ್ತಾ ಇದ್ದೀವಿ. ಜನ ಜಾಸ್ತಿ ಕೂಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ನಾವು ಮಾಡ್ತೀವಿ ಅಷ್ಟೇ.